ದಿನಾಂಕ 16ನೇ ತಾರೀಕು ಬೆಳಗಾವಿಯ ಸುವರ್ಣಸೌಧದಲ್ಲಿ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ವಿಚಾರ ಏನು ಅಂದ್ರೆ, ನಮ್ಮ ರಾಜ್ಯದ ಕಬ್ಬು ಬೆಳೆಗಾರರ ಸಮಸ್ಯೆ, ಒಂದು ಟನ್ ಕಬ್ಬಿಗೆ 5,500 ಕೊಡಬೇಕು ಅಂತಕ್ಕಂಥದ್ದು. ಯಾಕೆಂದ್ರೆ ಈಗಾಗಲೇ ಗುಜರಾತ್ನಲ್ಲಿ 6,000 ರೂಪಾಯಿ ಕೊಡ್ತಾರೆ, ಮಹಾರಾಷ್ಟ್ರದಲ್ಲಿ 5,000, ಇನ್ನೂ ಬೇರೆ ಬೇರೆ ರಾಜ್ಯದಲ್ಲಿ 5,000 ರೂಪಾಯಿನ ಕೊಡ್ತಾ ಇರ್ತಕ್ಕಂಥದ್ದು. ನಮ್ಮಲ್ಲಿ ಈಗಲೂ 3,000 ರೂಪಾಯಿ ಕೊಡ್ತಾ ಇರೋದನ್ನ ಖಂಡಿಸಿ, ಅದನ್ನ 3,000 ಕೊಡ್ತಾ ಇರ್ತಕ್ಕಂಥದ್ದನ್ನ ಖಂಡಿಸಿ ಮತ್ತು ಭತ್ತದ ಬೆಲೆಗೆ, ಭತ್ತಕ್ಕೆ ಬೆಂಬಲ ಬೆಲೆಯಾಗಿ ಇನ್ನೂ 1,000 ರೂಪಾಯಿ ಜಾಸ್ತಿ ಮಾಡಬೇಕು. ಏನು ಈಗ 2,300 ರೂಪಾಯಿ ಮಾಡೋರೆ 3,300 ಮಾಡಬೇಕು ಅಂತಕ್ಕಂಥದ್ದು. ಮತ್ತು MSP ಕಾಯ್ದೆನ ಅದನ್ನ ಕಾಯ್ದೆಯಾಗಿ ರೂಪಿಸಬೇಕು. ಈಗೇನು MSP ಬೆಲೆ ಕೊಡ್ತೀವಿ ಅಂತ ಹೇಳ್ತಾರೆ, ಆದ್ರೆ 2,300 ರೂಪಾಯಿ ನಿಗದಿ ಮಾಡಿದ್ದು ದಳ್ಳಾಳಿಗಳು 2,000ಕ್ಕೆ ತಗೊಂಡಾಗ ಅವ್ರ ಮೇಲೆ ಕ್ರಮ ಏನು ಅಂತಕ್ಕಂಥದ್ದು. ಕಾಯ್ದೆ ಆದ್ರೆ ಅವರು 2,300ಕ್ಕೆ ತಗೋಬೇಕು ಈ ವಿಚಾರ. ಮತ್ತು ಈಗಾಗಲೇ ರಾಜ್ಯಾದ್ಯಂತ ವಕ್ಫ್ ವಿಚಾರ ತಲೆದೋರಿರೋದ್ರಿಂದ ಅದನ್ನ ಮಾನ್ಯ ಮುಖ್ಯಮಂತ್ರಿಗಳು ವಾಪಸ್ ತಗೋತೀವಿ ಅಂತ ಹೇಳಿದ್ದಾರೆ. ಅದು ವಾಪಸ್ ತಗೊಂಡ್ರೆ ಸಾಲಲ್ಲ, ಅದು ಗೆಜೆಟ್ ನೋಟಿಫಿಕೇಶನ್ ಆಗ್ಬೇಕು. ಇನ್ನು ಹಲವಾರು ಸಮಸ್ಯೆಗಳು, ಮತ್ತೆ ಹೂವು ಹಣ್ಣು ಇದನ್ನ ಬೆಂಬಲ ಬೆಲೆಯ ವ್ಯಾಪ್ತಿಗೆ ತರಬೇಕು ಅಂತಕ್ಕಂಥ ನಮ್ಮ ಹಕ್ಕೊತ್ತಾಯನ ಇಟ್ಕೊಂಡು ಮೈಸೂರು ಜಿಲ್ಲೆಯಿಂದ ಜಿಲ್ಲಾಧ್ಯಕ್ಷರಾದ TR Vidyasagar ಅವರ ನೇತೃತ್ವದಲ್ಲಿ ಬೆಳಗಾವಿ ಚಲೋ ಅಂತಕ್ಕಂಥ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ನಮ್ಮ ಮೈಸೂರು ಜಿಲ್ಲೆ, ಮಂಡ್ಯ ಜಿಲ್ಲೆ, ಕೊಡಗು ಈ 3 ಜಿಲ್ಲೆಯವರು ಕೂಡ 15/12/2024 ಭಾನುವಾರ 8 ಗಂಟೆಗೆ ಮೈಸೂರಿನ ರೈಲ್ವೆ ಸ್ಟೇಷನ್ ಅಲ್ಲಿ ಸೇರ್ತೀವಿ. 9:30ಗೆ ಬಿಡ್ತಕ್ಕಂಥ ಬೆಳಗಾವಿ ಹೋಗ್ತಕ್ಕಂಥ ಟ್ರೈನ್ ನಲ್ಲಿ ಹತ್ತಿ ಉಚಿತ ಪ್ರಯಾಣ, ಬೆಳಗಾವಿಗೆ ಉಚಿತ ಪ್ರಯಾಣ ಬೆಳೆಸಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಈ ವಿಚಾರವನ್ನ ಮಾಧ್ಯಮದ ನನ್ನ ಬಂಧುಗಳು ಇದನ್ನು ಹೊರಜಗತ್ತಿಗೆ ತಿಳಿಸಬೇಕು. ಮತ್ತೆ ನಮ್ಮ ಹೋರಾಟವನ್ನ ಯಶಸ್ವಿ ಆಗೋದಕ್ಕೆ ಮುಖಾಂತರವಾಗಿ ನಿಮ್ಮ ಪಾತ್ರ ಇದೆ. ನೀವು ಇದನ್ನ ಸಂಕ್ಷಿಪ್ತವಾಗಿ ಹೊರಜಗತ್ತಿಗೆ ತಿಳಿಸಿ ಈ ಕಾರ್ಯಕ್ರಮಕ್ಕೆ ಹೆಚ್ಚು ಹೆಚ್ಚಿಗೆ ಬರ್ತಕ್ಕಂಥ ಒಂದು ವಿಚಾರನ ಮುಟ್ಟಿಸ್ಬೇಕು ಅಂತಕ್ಕಂಥ.
16ನೇ ತಾರೀಕು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ವಿದ್ಯಾಸಾಗರ್ ಅವರ ನೇತೃತ್ವದಲ್ಲಿ ಪ್ರತಿಯೊಂದು ಹಳ್ಳಿಯ ಜನ ಏನು ಚಳಿಗಾಲದ ಅಧಿವೇಶನದಲ್ಲಿ ನಮ್ಮ ಎಲ್ಲ ಸಮಸ್ಯೆಗಳನ್ನ ಕೊಟ್ಟು ನಾವು ಈ ಭಾಗದಿಂದ ಸುಮಾರು 500ಕ್ಕೂ ಹೆಚ್ಚು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ಸಾಯಂಕಾಲ 15ನೇ ತಾರೀಕು 8 ಗಂಟೆಗೆ ಮೈಸೂರು ರೈಲ್ವೆ ಸ್ಟೇಷನ್ ಇಂದ ಉಚಿತವಾಗಿ ನಾವು ಸಂಸದ್ ಅಧಿವೇಶನಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದಾಗ ಅಧಿವೇಶನವನ್ನ ಒಪ್ಪಿಗೆ ಆಗ್ಲಿಕ್ಕೆ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ವಿಚಾರವನ್ನ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಈ ವಿಚಾರನ ಸಂಕ್ಷಿಪ್ತವಾಗಿ ವರ್ಣನೆ ಮಾಡ್ತಾರೆ.